ಬೇಬಿ ಪೇಟಿಕೋಟಿಗೆ ಬಾಡಿನ ತೆಗಿತಾ ಇದ್ದೀವಿ. ಫಸ್ಟು ನಾನು 4 ಫೋಲ್ಡಿಂಗ್ ಹಾಕ್ಕೊಂಡಿದ್ದೀನಿ ಈ ರೀತಿ, ಆಯಿತಾ? ಈ ರೀತಿ ನಾನು ಫೋಲ್ಡಿಂಗ್ ಹಾಕ್ಕೊಂಡಿದ್ದೀನಿ. ಅಂದರೆ ಫೋಲ್ಡಿಂಗ್ ಭಾಗ ನಿಮ್ಮ ಲೆಫ್ಟು, ಓಪನ್ ಸೈಡು ನಿಮ್ಮ ರೈಟ್ ಸೈಡಿಗೆ ಇರಬೇಕು.
ರೈಟು.
ಆಪೋಸಿಟಲ್ಲೂ ನಿಮಗೆ ಫೋಲ್ಡ್ ಭಾಗ ನಿಮ್ಮ ಸೈಡಲ್ಲಿ ನಿಮಗೆ ಓಪನ್ ಸೈಡ್ ಇರಬೇಕು.
ಓಪನ್.
ಈಗ ಇದರಲ್ಲಿ ಫಸ್ಟು ನಾನು ಮೆಜರ್ ಹಾಕ್ತಾ ಇರೋದು ಉದ್ದ ಅಲ್ವಾ? ಉದ್ದ ಎಷ್ಟು ಇಂಚ್ ಕೊಟ್ಟಿದ್ದೀನಿ ನೋಟ್ಸಲ್ಲಿ?
10.5.
10.5 ಇಂಚಿಗೆ ನಾನು ಮಾರ್ಕನ್ನು ಮಾಡ್ತಾಯಿದ್ದೀನಿ. ಮಾರ್ಕನ್ನು ಮಾಡಿಬಿಟ್ಟು ಈಗ ಇದಕ್ಕೊಂದು ಟ್ರ್ಯಾಕನ್ನು ಹೇಳ್ಕೊತಿದ್ದೀನಿ. ಫಸ್ಟು ಉದ್ದ ನಮಗೆ ಎಷ್ಟು ಬೇಕೋ ಬಾಡಿಗೆ ಉದ್ದನ ತೊಗೊಂಡಿದ್ದೀನಿ, ಅಲ್ಲಿಗೆ 10.5 ಇಂಚ್ ವಿತ್ ಮಾರ್ಜಿನ್ನ ಸೇರಿಬಿಟ್ಟು.
10.5.
ಈಗ ನಾನೇನು ಮಾಡ್ತಿದ್ದೀನಿ, ಇದರಲ್ಲಿ ಕುತ್ತಿಗೆ ಅಗಲ 2 ಇಂಚು, ಭುಜ ಬಂದುಬಿಟ್ಟು 4.5 ಇಂಚು. ನೋಡಿ, ನಾನು ಟೇಪನ್ನು ಎತ್ತುತ್ತಾ ಇಲ್ಲ. ಫಸ್ಟು ಸ್ಟಾರ್ಟು ವಿಡ್ತನ್ನ ಏನು ಕೊಟ್ಟನೋ, ಭುಜದ ಸಾರಿ ಕುತ್ತಿಗೆ ಅಗಲನ ನಾನು ಏನು ಕೊಟ್ಟಿದ್ದೀನೋ ಅಲ್ಲಿಂದನೇ ಟೇಪನ್ನು ಹಿಡ್ದಿದ್ದೀನಿ. 4.5ಗೆ ನಾನು ಭುಜನ ಕೊಡ್ತಿದ್ದೀನಿ. ಈಗ ಇದಕ್ಕೆ ನಾನು ಕಂಕಳು ಭಾಗ 4 ಇಂಚಿಗೆ ಮಾರ್ಕನ್ನು ಮಾಡ್ತಿದ್ದೀನಿ. ಇದಕ್ಕೂ ಸಹ ಒಂದು ಟ್ರ್ಯಾಕನ್ನು ಹಾಕಿದ್ದೀನಿ. ಆದಷ್ಟು ಬಿಗಿನರ್ಸು ಅಂದರೆ ಸ್ಟಾರ್ಟಿಂಗ್ ನೀವು ಕಲಿಯುವಂಥವ್ರು ಸ್ಕೇಲನ್ನು ಉಪಯೋಗಿಸ್ರಿ. ಈಗ ನಾನು ಇದಕ್ಕೊಂದು ನಾರ್ಮಲ್ ಶೇಪ್, ಅಂದರೆ ಇದು ಯಾವುದೇ ಮೆಜರ್ ಅವಶ್ಯಕತೆ ಇಲ್ಲ. ನಿಮಗೆ ಅಂದಾಜಿಗೆ ಫ್ರೀ ಹ್ಯಾಂಡಲ್ಲಿ ಒಂದು ಕರುವನ್ನು ಕೊಟ್ಟರೆ ಆಯಿತು, ಯಾವುದೇ ಮೆಜರ್ ಹಾಕೋ ಅವಶ್ಯಕತೆ ಇಲ್ಲ. ಆದರೂ ನನಗೆ ಅದು ಬರ್ತಾ ಇಲ್ಲ ಮೇಡಮ್ ಅಂತ ಅಂದರೆ ನೀವೇನು ಮಾಡಬೇಕು, ಇಲ್ಲಿಂದ 1 ಇಂಚಿಗೆ ಮಾರ್ಕನ್ನು ಮಾಡಿಕೊಂಡು ನೋಡಿ ಕರೆಕ್ಟಾಗಿ ಬಂದಿದೆ.
1 ಇಂಚ್ ತಗೋ.
ನಾನು ಆಗಲೇ ಮಾರ್ಕೇ ಮಾಡಿರಲಿಲ್ಲ, ನಾನು ಶೇಪ್ ಹಾಕಿದ್ದೀನಿ, ಕರೆಕ್ಟಾಗಿ ನನಗೆ 1 ಇಂಚಿಗೆ ಶೇಪ್ ಕೂತಿದೆ ಅಲ್ವಾ?
ಹ್ಞೂ.
ಇದನ್ನು ಹಾರ್ಮೋಲ್ ಶೇಪ್ ಅಂತ ಹೇಳ್ತೀವಿ. ಈಗ ನೆಕ್ಸ್ಟ್ ಬಂದ್ಬಿಟ್ಟು ನಾವು ಈ ಕುತ್ತಿಗೆ ಅಗಲ 2 ಇಂಚು, ಭುಜ 4.5 ಇಂಚು ಏನು ಪಾಯಿಂಟ್ ಮಾಡಿದ್ದೀವಲ್ಲ, ಇಲ್ಲಿ ಕುತ್ತಿಗೆ ಅಗಲದಿಂದ ನಾವು ಡೀಪನ್ನು ಇಡೋಣ. ನಾನು ಫ್ರಂಟ್ ಡೀಪ್ ಬಂದ್ಬಿಟ್ಟು 3 ಇಂಚ್ ಕೊಟ್ಟಿದ್ದೀನಿ. ಇದಕ್ಕೂ ಸಹ ಒಂದು ಬಾಕ್ಸನ್ನು ಹಾಕ್ಕೊಳ್ತಿದ್ದೀನಿ. ಬಾಕ್ಸನ್ನು ಹಾಕಿದ್ಮೇಲೆ ಇದಕ್ಕೂ ಸಹ ನಾರ್ಮಲಾಗಿ ಫ್ರೀ ಹ್ಯಾಂಡಲ್ಲಿ ಒಂದು ಶೇಪನ್ನು ಕೂರಿಸಿ, ಇದು ಪೇಟಿಕೋಟ್ ಆಗಿರೋದ್ರಿಂದ ಅಂದರೆ ಇನ್ನರ್ಸಾಗಿ ಯೂಸ್ ಮಾಡೋದ್ರಿಂದ ನಮಗೆ ಡಿಸೈನ್ಸ್ಗಳ ಅವಶ್ಯಕತೆ ಇಲ್ಲ. ಹಾಗಾಗಿ ಚೌಕ ಇಟ್ಕೋಬೋದು ಒಂದು, ಅದು ಬಿಟ್ಟರೆ ರೌಂಡು ಸೂಟಬಲ್ ಆಗುತ್ತೆ. ಈಗ ಇಷ್ಟನ್ನು ಹಾಕಿದ್ಮೇಲೆ ನಾನು ಇದರಲ್ಲೀಗ ಚೆಸ್ಟ್ ಮಾರ್ಕ್ನ ಕೂರಿಸ್ತಾ ಇದ್ದೀನಿ. ಎಷ್ಟು? 7 ಇಂಚು ಫಿಟ್ಟಿಂಗ್ ಬಂದಿದೆ, ಅದ್ರ ಮೇಲೆ 1.5 ಇಂಚು ಇಲ್ಲಿ ಕಾಣ್ತಿದೆ ತಾನೇ, 7 ಪ್ಲಸ್ 1.5.
1.5. 1.5.
ಇದೇ ಅಳತೆನ ನಾನು ಈಗ ಕೆಳಗಡೆನೂ ಹಾಕ್ಕೋತಾ ಇದ್ದೀನಿ. 7 ಫಿಟ್ಟಿಂಗು 8.5 ಅಲ್ಲಿ ಟೋಟಲ್, ಅಲ್ಲಿಗೆ 1.5 ಇಂಚು ಎಕ್ಸ್ಟ್ರಾ 7 ಇಂಚು ಫಿಟ್ಟಿಂಗ್ ಬಂದಿದೆ ಅಂತ.
ಪ್ಲಸ್ 1.5.
ಇದಕ್ಕೂ ಸಹ ಒಂದು ಮಾರ್ಕನ್ನು ಮಾಡಿಕೊಂಡು ಟ್ರ್ಯಾಕನ್ನು ಹಾಕ್ಕೊಳ್ಳೋಣ.
ಸರಿನಾ? ಆದಷ್ಟು ಬಿಗಿನರ್ಸ್ ಏನು ಮಾಡಿ, ನೀವು ಈ ರೀತಿ ಮಾರ್ಕ್ಗಳನ್ನ ಹಾಕ್ಕೊಂಡು ಲೈನ್ಸ್ಗಳನ್ನ ಹಾಕ್ಕೊಂಡು ಹಾಕ್ಕೊಂಡೆ ಕಟ್ಟಿಂಗ್ನ ಅಭ್ಯಾಸ ಮಾಡ್ಕೊಳ್ಳಿ. ನೀವು ಆಮೇಲೆ ನಿಮಗೆ ಅಂದಾಜಿಗೆ ಬೇಕಾದ್ರೆ ನೀವು ಹಾಕ್ಕೋಬೋದು. ಅದು ನಿಮಗೆ ಒಂದು ಕೈ ಕೂರ್ತು ಅಥವಾ ಶೇಪ್ಗಳು ಕೈ ನೀಟಾಗಿ ಕೂರ್ತು ಅಂದರೆ ನಿಮಗೆ ಈ ಟ್ರ್ಯಾಕ್ಗಳ ಅವಶ್ಯಕತೆ ಇರೋದಿಲ್ಲ. ಬಟ್ ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ಆದಷ್ಟು ಇದನ್ನು ಫಾಲೋ ಮಾಡಿ, ಆಗ ನೀಟಾಗಿ ಬರುತ್ತೆ. ಈಗ ಇಷ್ಟ ಆದಮೇಲೆ ಟಕ್ಸ್ ಪಾಯಿಂಟ್ ಬರುತ್ತೆ ಅಂತ ಹೇಳಿದೆ ಅಲ್ವಾ? ಈ ಟಕ್ಸ್ ಪಾಯಿಂಟ್ನ ಎಲ್ಲಿಂದ ಗುರುತಿಸ್ಬೇಕು ಅಂದರೆ ಈ ಶೋಲ್ಡರ್ ಅಂದರೆ ಇಲ್ಲಿಂದ 4.5 ತೆಗೆದು 2 ಇಂಚ್ ಕುತ್ತಿಗೆ ಆಗಲ್ಲ, ಇನ್ನು 2.5 ಇಂಚಲ್ಲಿ ಮಾರ್ಕ್ ಮಾಡಿರ್ತೀವಲ್ವ, ಇದರಲ್ಲಿ ನಾವು ಸೆಂಟರ್ ಪಾಯಿಂಟ್ನ ಮಾಡ್ಕೋಬೇಕು. ಇಲ್ಲಿ 2.5 ಬಂದರೆ 1.25 ಇಂಚು, 3 ಬಂತ 1.5 ಇಂಚು, 4 ಬಂದಿದೆಯಾ 2 ಇಂಚು.
2 ಇಂಚು.
ಈ ರೀತಿ ನಾವು ಈಗ ಸೆಂಟರ್ ಪಾಯಿಂಟ್ನ ಮಾಡಿ ಅಲ್ಲಿಂದ ಕರೆಕ್ಟಾಗಿ ಪಾಯಿಂಟ್ ಅಷ್ಟೇ ಮಾಡಿ ಕರೆಕ್ಟಾಗಿ ಸ್ಕೇಲ್ ಹಿಡಿದ್ಬಿಟ್ಟು ಇಲ್ಲಿಗೆ ಒಂದು ಪಾಯಿಂಟ್ ಮಾಡ್ಕೋಬೇಕು. ಅಂದರೆ ಇಲ್ಲಿಂದ ಇದ್ರ ಸೆಂಟರ್ ಪಾಯಿಂಟ್ ಸ್ಟ್ರೈಟ್ ಲೈನ್ ಅಂತ. ಈಗ ಇಲ್ಲಿಂದ ನಾವೇನು ಮಾಡಬೇಕು, ಒಂದು 4 ಇಂಚು ಅಥವಾ ಈ ಲೆಂತ್ ಮೇಲೆ ಈಗ 10.5 ಇದೆ ಅಂದರೆ ನಾವು ಇದಕ್ಕೆ ಒಂದು 4 ಇಂಚು ಟಕ್ಸ್ ಲೆಂತ್ನ ಕೊಡ್ಬೋದು ಅಥವಾ 3 ಇಂಚು ಟಕ್ಸ್ ಲೆಂತ್ನ ಕೊಡ್ಬೋದು. ಈ ಹೈಟ್ ಮೇಲೆ ಅಂದರೆ ಈ ಬಾಡಿಯ ಉದ್ದದ ಮೇಲೆ ನಾವು ಈ ಟಕ್ಸನ್ನು ಹಾಕಬೇಕಾಗತ್ತೆ. ಈ ಟಕ್ಸಿನ ಉಪಯೋಗ ಏನು ಅಂತ ಆಗಲೇ ನಿಮಗೆ ಹೇಳಿದೆ ಕ್ಲಾಸ್ ಕೊಡ್ಬೇಕಾದ್ರೆ. ಈಗ ಇಲ್ಲಿಂದ ಅರ್ಧ ಅರ್ಧ ಇಂಚು ಅಷ್ಟೇ, ಜಾಸ್ತಿ ಅಲ್ಲ. ಈ ಕಡೆಯಿಂದ ಅರ್ಧ ಇಂಚು ಮತ್ತು ಈ ಕಡೆಯಿಂದ ಅರ್ಧ ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ನಾವು ಇದೇ ರೀತಿಯೇ ಮಾರ್ಕ್ ಮಾಡಿಕೊಂಡು ಟಕ್ಸನ್ನು ಸಹ ಹೊಲಿಗೆನೂ ಸಹ ಇದೇ ರೀತಿಯೇ ಹಾಕಬೇಕು.
ಅರ್ಧ ಇಂಚು.
ಗೊತ್ತಾಯ್ತಾ? ಇದನ್ನು ಟಕ್ಸ್ ಅಂತ ಹೇಳ್ತಾರೆ. ಇದ್ರ ಉಪಯೋಗ ಏನು ಅಂದರೆ ನಾನಿಲ್ಲಿ ಫಿಟ್ಟಿಂಗು ಮತ್ತು ಮಾರ್ಜಿನ್ನು ಸೇರಿಸಿ 8.5 ತೊಗೊಂಡಿದ್ದೀನಿ. ಈ ಪಾರ್ಟಿಗೆ ನಾನು ಯಾವುದೇ ಸೊಂಟದ ಸುತ್ತಳತೆನ ಗುರುತಿಸಿಲ್ಲ, ಅಂದರೆ ವೆಸ್ಟ್ ಮೆಜರ್ನ ಗುರುತಿಸಿಲ್ಲ. ಇದನ್ನು ಹಿಡಿದಾಗ ಆಲ್ಮೋಸ್ಟ್ ನಮಗೆ ಶೇಪ್ಸ್ ಬರುತ್ತೆ, ಗೊತ್ತಾಯ್ತಾ? ಹಾಗಾಗಿ ನಾರ್ಮಲ್ಲಾಗೇ ಇರಬೇಕು, ಇದಕ್ಕೆ ಶೇಪ್ನ ಅವಶ್ಯಕತೆಯೂ ಇಲ್ಲ. ಬಟ್ ಅವರ ಬಾಡಿಗೆ ನೀಟಾಗಿ ಕೂರಬೇಕಲ್ವ, ಹಾಗಾಗಿ ಇದನ್ನು ನಾವು ಟಕ್ಸ್ ಹಿಡಿದಾಗ ನಮಗೆ ಶೇಪ್ ಸಿಗೋದ್ರಿಂದ ನಾವು ಸೊಂಟದ ಅಳತೆನ ಗುರುತಿಸಿಲ್ಲ. ನಾವು ಇಲ್ಲಿ ಯಾವುದನ್ನು ಹಿಡಿಯಲ್ಲ ಟಕ್ಸನ್ನು, ಇದು ಹಾಗೆ ಇರುತ್ತೆ. ಬಟ್ ಇದನ್ನು ಹಿಡಿದಾಗ ಈ ಭಾಗ ಕಮ್ಮಿ ಆಗತ್ತೆ. ಹಾಗಾಗಿ ಟಕ್ಸ್ ನೀವು ಹಾಕಲೇಬೇಕು. ಇದು ಬ್ಯಾಕು ಮತ್ತು ಫ್ರಂಟ್ ಎರಡಕ್ಕೂ ನಾವು ಟಕ್ಸನ್ನು ಹಾಕಬೇಕಾಗತ್ತೆ. ಇದು ಇದ್ರದ್ದು ಮೆಜರು. ಈಗ ಇದನ್ನು ಕಟ್ ಮಾಡೋದು ಹೆಂಗೆ? ಈಗ ಮಾರ್ಕಿಂಗ್ ಎಲ್ಲ ಮಾಡಿದ್ದೀರಾ, ಓಕೆನಾ? ಇದು ಕಟ್ಟಿಂಗಿಗೂ ಒಂದು ರೂಲ್ಸ್ ಇದೆ. ನೀವು ಎಷ್ಟು ಇಂಪಾರ್ಟೆಂಟು ಮಾರ್ಕಿಂಗಿಗೆ ಕೊಡ್ತೀರೋ ಕಟ್ಟಿಂಗಿಗೂ ಅಷ್ಟೇ ಇಂಪಾರ್ಟೆಂಟ್ ಕೊಡಬೇಕು. ಯಾಕೆ ಅಂದರೆ ನಾವು ಈ ಶೇಪ್ಗಳಲ್ಲೆಲ್ಲ ಏನು ಹಾಕಿದ್ದೀವೋ ಅದೇ ರೀತಿಯೇ ನೀವು ಕಟ್ಟಿಂಗ್ನ ಮಾಡಬೇಕು. ಕಚ್ ಕಚ್ ಮಾಡೋದು ಅಥವಾ ಈ ರೌಂಡ್ ಶೇಪಿಗೆ ಹೋಗಿ ಇಲ್ಲೊಂದು ಶೇಪು ಹಿಂಗೊಂದು ಶೇಪು ಕೊಡೋದು ಆದರೆ ನೀವು ಸ್ಲೀವ್ ಹಾಕೋವಂಥ ಪ್ಯಾಟರ್ನ್ಗಳಿಗೆ ಭಾಳ ಪ್ರಾಬ್ಲಮ್ ಆಗುತ್ತೆ. ಮತ್ತು ಇದನ್ನು ಫೋಲ್ಡ್ ಮಾಡಬೇಕು ಅಲ್ವಾ? ಫೋಲ್ಡ್ ಮಾಡಬೇಕಾದ್ರೆ ಪಟ್ಟಿ ಕೊಡಬೇಕಾದ್ರೆ ನಿಮಗೆ ನೀಟಾಗಿ ಫಿನಿಶಿಂಗ್ ಬರೋಲ್ಲ, ಎಲ್ಲರೂ ಉಬ್ಬೋದು, ಜಾಸ್ತಿ ಆಗೋದು, ಆ ಥರ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಕಟ್ಟಿಂಗ್ ಎಷ್ಟು, ಮಾರ್ಕಿಂಗ್ ಎಷ್ಟು ಇಂಪಾರ್ಟೆಂಟು ಕಟ್ಟಿಂಗು ಅಷ್ಟೇ ಇಂಪಾರ್ಟೆಂಟು. ಈಗ ಇದರಲ್ಲಿ ಫಸ್ಟು ನಾವು ಹಾರ್ಮೋಲ್ನ ತಕ್ಕೊಳ್ಳೋಣ, ಸರಿನಾ? ಫಸ್ಟು ನಾವು ಮಾಡಬೇಕಾಗಿರೋದು ಹಾರ್ಮೋಲ್ನ ಕಟ್ಟಿಂಗು. ನೋಡಿ, ಕತ್ರಿನ ಹೀಗೆ ತಿರುಗಿಸ್ಬೇಕು, ಹಿಂಗೆ ಕಚ್ ಕೊಟ್ಬಿಟ್ಟು ಹಿಂಗೆ ಕಚ್ ಹೋಗಂಗಿಲ್ಲ. ಕರೆಕ್ಟಾಗಿ ಕತ್ರಿ ಅಲ್ಲಿಗೆ ಕೊಟ್ಬಿಟ್ಟು ಹಿಂಗೆ ಕತ್ರಿನೇ ನೀವು ರೊಟೇಟ್ ಮಾಡಬೇಕು, ಗೊತ್ತಾಯ್ತಾ? ನೋಡಿ, ರೌಂಡಿಗೆ ಬರ್ಬೇಕು ಈ ರೀತಿ. ನೆಕ್ಸ್ಟು ನಾನೇನು ಮಾಡ್ತಿದ್ದೀನಿ, ಈ ಉದ್ದ ಮಾರ್ಕಿಂಗ್ ಮಾಡಿದ್ವಲ್ಲ ಎಕ್ಸ್ಟ್ರಾ, ಇದನ್ನು ತಗೋತಾ ಇದ್ದೀನಿ.
ಸರಿನಾ? ನೆಕ್ಸ್ಟು ಇಲ್ಲಿ ಎಕ್ಸ್ಟ್ರಾ ಇತ್ತಲ್ಲ ಮಾರ್ಜಿನ್ನ ಬಿಟ್ಬಿಟ್ಟು ಫಿಟ್ಟಿಂಗು ಮತ್ತು ಮಾರ್ಜಿನ್ನ ಬಿಟ್ಟು ಇದನ್ನು ತೆಗಿತೀವಿ ಅಲ್ವಾ?
ಹ್ಞೂ.
ಈಗ ನಾನು ಏನು ಮಾಡ್ತಿದ್ದೀನಿ, ಕುತ್ತಿಗೆನ ತೆಗಿತಿದ್ದೀನಿ. ನಿಮಗೆ ಆಗಲೇ ಹೇಳ್ದಂಗೆ ಬೇಕಾದ್ರೆ ಇದನ್ನು ಕಟ್ ಮಾಡ್ಕೋಬೋದು, ಇಲ್ಲ ಕಟ್ ಮಾಡ್ದೇನೂ ಹಾಗೇನೂ ಹೊಲಿಬೋದು. ಈಗ ನಾವೇನು ಮಾಡಬೇಕು, ಈ ಡೀಪನ್ನು ತೆಗಿತಿದ್ದೀನಿ. ಡೀಪಲ್ಲಿ front deep,
Back to.
back deep. Front deep ನಾನು 3 ಇಂಚ್ ಕೊಟ್ಟಿದ್ದೀನಲ್ವಾ, ತೆಗೆದೆ. ಈಗ ನಾನು ನೋಡಿ ಬ್ಯಾಕ್ ಡೀಪ್ ನನಗೆ 3.5 ಬೇಕು. ನಾನು ಈ ಥರ ಹಿಂಗೆ ಬಟ್ಟೆನ ತೆಗೆದು ಹಾಕಿ ಮಾಡೋ ಅವಶ್ಯಕತೆ ಇಲ್ಲ, ನೀವು ಇಲ್ಲೇನೆ ಹಾಕ್ಕೋಬೋದು. ಹೇಗೆ, ಈಗ ಇಲ್ಲಿಂದ 3.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಬ್ಯಾಕ್ ಡೀಪ್ 3.5 ತಾನೇ, 3.5ಗೆ ಮಾಡಿಬಿಟ್ಟು ಇದಕ್ಕೂ ಸಹ ಒಂದು ಲೈನ್ ಹಾಕ್ಕೊಂಡು ಇದಕ್ಕೂ ಒಂದು ಶೇಪನ್ನು ಕೂರಿಸ್ಕೊಳ್ಳಿ, ಸರಿನಾ? ಎರಡು ಒಟ್ಟಿಗೆ ಇದೆ. ಈಗ ಇಲ್ಲಿ ನಾನೀಗ ಆಲ್ರೆಡಿ ಫ್ರಂಟ್ ತೆಗೆದುಬಿಟ್ಟಿದ್ದೀನಿ. ನೀವೇನು ಮಾಡಬೇಕು ಅಂದರೆ ಒಟ್ಟಿಗೆ ಹಾಕ್ಕೋಬೋದು ಹಿಂಗೆ ಒಂದೇ ಮುಂದ್ಗಡೆ ಭಾಗದಲ್ಲೇ ನೀವು ಬ್ಯಾಕು ಫ್ರಂಟ್ ವೇರಿಯೇಷನ್ ಇದ್ದಾಗ ಡೀಪಿಂದು ಒಂದೇ ಸಲಿನೇ ಹಾಕ್ಕೊಳ್ಬೋದು. ಫಸ್ಟು ಸಣ್ಣದು ಡೀಪ್ ಯಾವುದಿರುತ್ತೋ ಅದನ್ನು ಕಟ್ ಮಾಡ್ಕೊಬಿಡ್ಬೇಕು. ಇದನ್ನು ನಾವು ನಾಲ್ಕನ್ನು ಸೇರಿಸಿ ತೆಗಿಬೇಕು. ಯಾವುದು ಸಣ್ಣ ಡೀಪ್ ಇರುತ್ತಲ್ಲ, ಕಮ್ಮಿ ಡೀಪ್ ಇರುತ್ತಲ್ಲ, ಅದನ್ನು ನಾವು ನಾಲ್ಕನ್ನು ಸೇರಿಸ್ಬಿಟ್ಟು ತೆಗೆದುಬಿಡ್ಬೇಕು, ಸರಿನಾ? ಈಗ ನಮಗೆ ಇಲ್ಲಿ 2 ಪೀಸ್ ಇದೆ ಅಲ್ವಾ? ಈಗ ನಾವಿದು ಫ್ರಂಟ್ ಆಯಿತು, ಫ್ರಂಟ್ ಡೀಪು ಅಲ್ವಾ, 3 ಇಂಚು ಇದು ಹಾಂ ಫ್ರಂಟು.
ಹ್ಞೂ.
ಈಗ ಇದರಲ್ಲಿ ಬ್ಯಾಕು ಇಲ್ಲಿ ಮಾರ್ಕಿಂಗ್ ಇರುತ್ತಲ್ವಾ, ಬ್ಯಾಕಿಗೆ ಇದನ್ನು ತೆಗಿಬೇಕು.
ಯಾರೋ ಇಬ್ರು ಹೊರಗಡೆ, ಒಂದು ನಿಮಿಷ ಮೇಡಮ್, ನಿಮ್ಮ ಮನೆಯವರ ಯಾರೋ ನೋಡ್ರಿ, ಇಬ್ರು ವೆಯ್ಟ್ ಮಾಡ್ತಾ ಇದ್ರು ಹೊರಗೆ. ಯಾರೋ ಒಬ್ರು ಲೇಡೀಸ್, ಒಬ್ರು ಜೆಂಟ್ಸ್.
ಫೋನ್ ಮಾಡ್ತಿದ್ರು.
ಹಾಂ ನೋಡಿ, ಗೊತ್ತಾಯ್ತಾ? ಈಗ ಇದು ಫ್ರಂಟ್ ಆಯಿತು, ಇದು ಬ್ಯಾಕ್ ಪೀಸ್ ಆಯಿತು. ಈಗ ನಾವು ಇದನ್ನು ಫಸ್ಟು ಬ್ಯಾಕ್ ಇಟ್ಟು ಮೇಲ್ಗಡೆ ಫ್ರಂಟ್ ಮಾಡಿ. ಈಗ ನಿಮಗೆ ಆ ಟಕ್ಸ್ ಗೊತ್ತಾಗಬೇಕು ಅಂದರೆ ಇಲ್ಲಿ ಇದೆಯಲ್ಲ ಟಕ್ಸ್ ಮಾರ್ಕಿಂಗ್, ಹೀಗೆ ಇಟ್ಕೊಂಡು ಇದ್ರ ಮೇಲೆ ಹಿಂಗೆ ಇಟ್ಕೊಳ್ಳಿ, ಆಯಿತಾ?
ಹ್ಞೂ.
ಈಗ ನೀವು ಇದನ್ನು ಓಪನ್ ಮಾಡೋಕ್ಕಿಂತ ಮುಂಚೆನೇ ಏನು ಮಾಡಬೇಕು ಅಂದರೆ, ಸಾರಿ ಈ ಪೇಪರಲ್ಲೇ ತೋರಿಸ್ತೀನಿ ನೋಡಿ, ಇದರಲ್ಲೇ ತೋರಿಸ್ತೀನಿ. ಮಾರ್ಕಿಂಗ್ ಮಾಡಿರ್ತೀವಲ್ಲ, ಹೀಗಿತ್ತಲ್ವ ಅವೆಲ್ಲ ನಮಗೆ. ಈಗ ನೀವೇನು ಮಾಡಬೇಕು, ಈ ಥರ ಕಟ್ಟಿಂಗ್ ಆಗ್ತಿದ್ದಂಗೆ ನೋಡಿರಿ ವ್ಯತ್ಯಾಸ ಇದೆ ತಾನೇ ಬ್ಯಾಕಿಗೂ ಫ್ರಂಟಿಗೂ. ಈಗ ನೀವೇನು ಮಾಡಬೇಕು, ಇಲ್ಲಿಗೆ ಒಂದು ಫಿಟ್ಟಿಂಗ್ ಲೈನಿಗೆ ಒಂದು ನಾಚು ಈ ರೀತಿ ತೆಗೆದ್ಬಿಟ್ಟು ಹೀಗೆ, ಸರಿನಾ?
ಹ್ಞೂ.
ಒಂದು ಮತ್ತು ಕೆಳಭಾಗದಲ್ಲಿ ಫಿಟ್ಟಿಂಗ್ ಲೈನ್ಸ್ ಅಂತ ಏನಿರುತ್ತಲ್ವ ಅದಕ್ಕೆ, ಸರಿನಾ? ನೆಕ್ಸ್ಟು ನಾಲ್ಕಕ್ಕೂ ಟಕ್ಸ್ ಹಿಡಿಬೇಕಲ್ವಾ, ಟಕ್ಸ್ ಪಾಯಿಂಟಿಗೂ ನೀವು ಒಂದು ನಾಚನ್ನು ಹಾಕ್ಕೊಬಿಡ್ಬೇಕು. ಈ ಥರ ತೆಗೆದು ಈ ಎಡ್ಜನ್ನು ಮಾತ್ರ ಒಂಚೂರು ತೆಗಿಬೇಕು ನೋಡಿ. ಈಗ ನಮಗಿದು ಹೊಲಿಯೋದಕ್ಕೆ ರೆಡಿಯಾಗಿದೆ ಕಟ್ಟಿಂಗು ಅಂತ ಅರ್ಥ. ನೋಡಿ ವ್ಯತ್ಯಾಸ ನೋಡಿ, ಡೀಪು ಬ್ಯಾಕಿಂದ ಜಾಸ್ತಿ ಇದೆ, ಫ್ರಂಟಿಂದು ಕಮ್ಮಿ ಇದೆ, ಸರಿನಾ?
ಹ್ಞೂ. ಕಮ್ಮಿ.
ಇದು ಅರ್ಥ ಆಯ್ತಾ? ಇವಾಗ ನೀವೊಂದು ಹಾಕ್ತೀರಾ?
ಸರಿ ಮ್ಯಾಮ್.
ನಿಲ್ಲಿಸಿ.